Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಬಾಬಾ ಅವರು ಬಂದು ಸಾಹಿತ್ಯ ಅವರ ಕೈಯಲ್ಲಿ ಪೂಜೆ ಮಾಡಿಸ್ತಾರೆ. ನೀನೇ ಈ ಮನೆ ಶಕ್ತಿ, ನಿನ್ನಿಂದ ಎಷ್ಟು ದುಷ್ಟಶಕ್ತಿಗಳನ್ನು ನೀನು ನಾಶ ಮಾಡ್ಬೋದಮ್ಮ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಅರುಂಧತಿ ಅವರ ಹತ್ರನೇ ಸಾಹಿತ್ಯ ಅವರಿಗೆ ಆಶೀರ್ವಾದ ಮಾಡಿ ಬಾಬಾ ಅವರು ಆಮೇಲೆ ಹೊರಟೋಗ್ತಾರೆ. ಅಲ್ಲಿ ಅರುಂಧತಿ ಅವರು ಸಾಹಿತ್ಯ ಅವರಿಗೆ ಒಂದಿಷ್ಟು ಒಡವೆಗಳನ್ನು ಕೊಟ್ಟಿರ್ತಾರೆ. ಆ ಒಡವೆಗಳನ್ನೆಲ್ಲ ಅದನ್ನೆಲ್ಲ ಪೂಜೆ ಮುಗೀತಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಅತ್ತೆ ಅರುಂಧತಿ ಅವರಿಗೆ ವಾಪಸ್ ಒಡವೆಗಳನ್ನು ಕೊಡೋದಕ್ಕೆ ಅಂತ ಹೋಗ್ತಾರೆ. ಅತ್ತೆ ತಗೊಳ್ಳಿ ಅಂತ ಹೇಳಿ ಒಡವೆಗಳನ್ನು ವಾಪಸ್ ಕೊಡುವಷ್ಟರಲ್ಲಿ ತಗೊಳ್ಳಿ, ಪೂಜೆ ಮುಗೀತಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾ ಇರ್ತಾರೆ. ಇನ್ನೇನು ಅರುಂಧತಿ ಅವರು ಇಸ್ಕೋಬೇಕು ಖುಷಿಯಲ್ಲಿ. ಅಷ್ಟೊತ್ತಿಗೆ ಕರ್ಣನ್ ತಂದೆ, ಯಾಕೆ ಸಾಹಿತ್ಯ ಇದೆಲ್ಲ ನಿನಗೆ ಸೇರಬೇಕಾಗಿದ್ದಮ್ಮ ಅಂತ ಹೇಳಿ ಇದನ್ನೆಲ್ಲ ನೀನು ಪ್ರೀತಿಯಿಂದ ಕರ್ಣನ ತಾಯಿ ಬರೋ ಸೊಸೆಗೆ ಅಂತ ಹೇಳಿ ಮಾಡಿಸಿದ್ದಮ್ಮ, ಇದು ಮನೆತನದ ಒಡವೆಗಳು ಎಲ್ಲ ನೀನೇ ಇಟ್ಕೋ ಅಂತ ಹೇಳಿ ಇಲ್ಲಿ ಕರ್ಣನ್ ತಂದೆ ಹೇಳ್ತಿರ್ತಾರೆ. ಇಲ್ಲಿ ಅರುಂಧತಿಗಂತೂ ತುಂಬಾ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಆಗ ಕರ್ಣ ಸರಿ ಅಪ್ಪ, ಒಡವೆಗಳನ್ನೆಲ್ಲ ಇಟ್ಕೊಳ್ಳೋದು ನಾನು ಒಪ್ಕೋತೀನಿ, ಇಟ್ಕೊಳ್ಳೋಕ್ಕೆ ನಾನು ಒಪ್ಕೋತೀನಿ, ಆಯಿತು. ಅವರೇ ನೀವು ಯಾಕೆ ಹೀಗೆ ಪದೇ ಪದೇ ನೆನಪಿಸ್ಕೋತಿದ್ದೀರಾ? ಅವಳು ನನ್ನನ್ನು ಬಿಟ್ಟು ಹೋದ್ಮೇಲೆ ಅವಳು ಯಾವ ತಾಯಿ, ನನ್ನ ತಾಯಿ ಏನು ಅಂತ ಯಾರು ಅಂತ ಹೇಳಿದ್ರೆ ಅರುಂಧತಿ ಮನೆ ನನ್ನ ತಾಯಿ, ಅದನ್ನು ಬಿಟ್ಟು ನನಗೆ ಯಾವ ತಾಯಿನೂ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಕರ್ಣನ ಮಾತು ಕೇಳಿ ಹೇಳಿ ಇಲ್ಲಿ ಕರ್ಣನ ತಂದೆಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲಿ ಕರ್ಣ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಯಾವತ್ತಿದ್ರೂ ಹೆತ್ತ ತಾಯಿ ಹೆತ್ತ ತಾಯಿನೇ ಅಲ್ವಾ? ಇವರು ನಿಮ್ಮನ್ನು ಚೆನ್ನಾಗಿ ಸಾಕಿದ್ದಾರೆ, ಅದನ್ನು ನಾನು ಒಪ್ಕೋತೀನಿ. ಹಾಗಂತ ನಿಮ್ಮ ಹೆತ್ತ ತಾಯಿನ ನೀವು ಈ ಥರ ಬೈಯೋದು ಸರಿ ಇಲ್ಲ ಕರ್ಣ ಅವರೇ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಕರ್ಣ ಅವರು ನೋಡಿದರೆ ಸಾಹಿತ್ಯ ನನ್ನ ತಾಯಿ ಬಗ್ಗೆ ಯಾರು ಮಾತಾಡೋಕ್ಕೆ ಬಂದ್ರೂ ನಾನು ಸುಮ್ಮನೆ ಬಿಡಲ್ಲ, ಅದು ನನ್ನ ತಂದೆನೇ ಆಗಿರಲಿ, ನಾಳೆ ನೀವೇ ಆಗಿರಲ್ಲ, ಯಾರು ನನ್ನ ಅರುಂಧತಿ ಅಮ್ಮನ ಬಗ್ಗೆ ಮಾತಾಡಬಾರ್ದು, ನನಗೆ ಇಷ್ಟನೂ ಆಗಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಕೋಪ ಮಾಡ್ಕೊಂಡು ಹೇಳ್ತಾರೆ. ಆಮೇಲೆ ಅರುಂಧತಿ ಅವರು ಪರವಾಗಿಲ್ಲ ಬಿಡು ಕರ್ಣ ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾರೆ. ಆಗ ನೋಡಮ್ಮ ಸಾಹಿತ್ಯ, ಇದೆಲ್ಲ ಬರೋ ಸೊಸೆಗೆ ಅಂತಲೇ ಮಾಡಿಸಿರೋ ಒಡವೆಗಳು, ಹಾಗಾಗಿ ಈ ಒಡವೆಗಳನ್ನೆಲ್ಲ ನೀನೇ ಇಟ್ಕೋ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ತುಂಬಾ ಹೊಟ್ಟೆ ಹುರ್ಕೋತಾ ಕಿಚ್ಚಿನಿಂದ ಹೇಳ್ತಾರೆ. ಈಗ ಸಾಹಿತ್ಯ ಅವರು, ಸಾಹಿತ್ಯ ಇಲ್ಲ ಅತ್ತೆ ಏನು ಬೇಡ, ನೀವು ಒಂದು ಕಡೆ ಇಟ್ಟಿರಿ ಪರವಾಗಿಲ್ಲ, ಯಾವುದಾದ್ರೂ ಫಂಕ್ಷನ್ ಇದ್ದರೆ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹೇಳಬೇಕಾದ್ರೆ ಕರ್ಣನ ತಂದೆ ಪರವಾಗಿಲ್ಲ ಕಣಮ್ಮ, ನೀನೇ ಅದನ್ನು ನೀನೇ ಹೋಗಿ ನಿನ್ನ ರೂಮ್ನಲ್ಲಿ ಎಲ್ಲಿ ಬೇಕೋ ಅಲ್ಲಿ ಇಟ್ಕೋ, ಯಾಕಂದರೆ ಇದು ಮನೆತನದಿಂದ ಬಂದಿರೋ ಒಡವೆಗಳು, ಮುಂಚೆ ಅರುಂಧತಿ ಹಾಕೋತಿದ್ಲು, ಈಗ ಈ ಮನೆ ಕಿರಿ ಸೊಸೆ ಅಂತಂದರೆ ನೀನೇನೆ ಕಿರಿ ಸೊಸೆ ಬಂದಾಗ ಬೇಕಾದರೆ ಕಿರಿ ಸೊಸೆಗೆ ನೀ ಏನೇನು ಬೇಕು ಎಲ್ಲ ಮಾಡಿಸಿದ್ರೆ ಆಯಿತು ಅಂತ ಹೇಳಿ ಇಲ್ಲಿ ಅರುಂಧತಿ ಇಲ್ಲಿ ಕರ್ಣನ ತಂದೆಗೆ ಸಾಹಿತ್ಯ ಅವರಿಗೆ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಭರತ್ ಹಾಗೂ ಅವರು ಅದು ಸಿಂಚು ಎಲ್ಲ ಮತ್ತೆ ಪ್ಲ್ಯಾನ್ ಮಾಡ್ತಿರ್ತಾರೆ. ಎಲ್ಲಿ ಅಣ್ಣನ ಕೋಪ ಮಾಡ್ಕೋತಿಲ್ಲ ಅಂತ ಈ ಕಡೆ ಅತ್ತೇನೂ ಕೋಪ ಮಾಡ್ಕೋತಿಲ್ಲ, ಆ ಕಡೆ ಏನು ಹೇಳ್ತಿದ್ರು ಅಣ್ಣ ತುಂಬ ಕೋಪ ಮಾಡಿಕೊಂಡ್ರೆ ಅದಕ್ಕೆ ಏನೋ ಕೇಳ್ತೀನಿ ಅಂತಿದ್ರು, ಏನೋ ಒಂದು ಕೇಳ್ತಿದ್ರು. ಮಧ್ಯೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಇವರು ಮೂರು ಜನನೂ ಪ್ಲಾನ್ ಮಾಡ್ಕೋತಿರ್ತಾರೆ. ಆಮೇಲೆ ಇಲ್ಲಿ ಭರತ್ಗೆ ಒಂದು ಪ್ಲಾನ್ ಬರುತ್ತೆ. ಆ ಪ್ಲಾನ್ ಪ್ರಕಾರ ಇಲ್ಲಿ ಭರತ್ ಕರ್ಣನ ಹತ್ರ ಹೋಗಿ ಹೇಳ್ತಾರೆ, ಏನಣ್ಣ ನಿಮಗೆ ಅತ್ತೆ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ವಾ? ನೋಡಿ ಇಲ್ಲಿ ಅತ್ತೆ ಪೂಜೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲ ತುಂಬಾ ತಲೆ ಸುತ್ತು ಬಂದು ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ, ಬಂದು ನೋಡಿ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ಕರ್ಣ ಅವರಿಗಂತೂ ತುಂಬಾ ಟೆನ್ಷನ್ ಶುರು ಆಗ್ಬಿಡುತ್ತೆ. ಆಗ ಏನು ಹೇಳ್ತಿದ್ದೀರಾ ಭರತ್, ಏನು ಸಾಹಿತ್ಯಂಗೆ ತಲೆ ಸುತ್ತು ಬಂದಿದ್ಯಾ, ಸುಸ್ತಾಗಿ ಕೆಳಗಡೆ ಬಿದ್ದೋದ್ಲಾ, ಬಿದ್ದುಬಿಟ್ಟಿದ್ದಾರಾ ಅಂತ ಹೇಳಿ ಇಲ್ಲಿ ಹೋಗಿ ಬಂದು ನೋಡೋ ಅಷ್ಟರಲ್ಲಿ ಇಲ್ಲಿ ಸಾಹಿತ್ಯ ಅವರು ಸುಮ್ಮನೆ ಕೂತ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾರೆ. ಏನ್ರಿ ಸಾಹಿತ್ಯ, ಏನಾಗಿದೆ ನಿಮಗೆ? ನಿಮ್ಮನ್ನು ನೀವು ಕಾಳಜಿ ಮಾಡ್ಕೋಬೇಕಲ್ವಾ, ಟೈಮ್ ಕರೆಕ್ಟಾಗಿ ತಿಂದು ಎಲ್ಲ ತಿನ್ನಬೇಕಲ್ವಾ, ತಿಂಡಿ ಎಲ್ಲ ತಿನ್ನಬೇಕಲ್ವಾ, ಹೇಗೆ ಹೀಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಬೈತಿರ್ತಾರೆ. ಆಗ ಕರ್ಣ ಅವರು ಸಾಹಿತ್ಯಗೆ ಬೈದ್ಬಿಡ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಅವರು, ಅಲ್ಲ ಕರ್ಣ ನನಗೆ ಏನಾಗಿದೆ ಅಂತ ಇಲ್ಲಿ ಮಾತಾಡ್ತಾ, ಓ ಕರ್ಣ ನಿಮಗೆ ಕೋಪ ಬಂದಿದೆ ನೋಡಿ, ಕೋಪ ಬಂತಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳಬೇಕಾದ್ರೆ, ಹ್ಞೂ ಅತ್ತೆ ಅಣ್ಣನಿಗೆ ಕೋಪ ಬಂದ್ಬಿಟ್ಟಿದೆ ನೋಡಿ, ಹಾಗಾದರೆ ಅಣ್ಣ ಈ ಚಾಲೆಂಜಲ್ಲಿ ಸೋತ ಅಂತ ಹೇಳ್ತಿದ್ದಂಗೆ ಕರ್ಣ ಅವರಿಗಂತೂ ಭರತ್ ಹಾಗೂ ಸಾಹಿತ್ಯ ಮಾತು ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಹಾಗೆ ನೋಡಿ ಭರತ್, ಸಾಹಿತ್ಯ ಏನಿದು ನಿಮ್ಮ ಆಟ, ನನಗೆ ಅದೆಲ್ಲ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.